ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದನ್ನು ಬಹಳ ವಿಶೇಷವಾಗಿ ಈ ಒಂದು ಅಕ್ಟೋಬರ್ ತಿಂಗಳಲ್ಲಿ ನಮ್ಮ ಮಿಥುನ ರಾಶಿಯವರಿಗೆ ಯಾವ ತರದ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ, ಏನು ಭವಿಷ್ಯ ಇರ್ತದೆ, ಅದರ ಬಗ್ಗೆ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ ಗೋಚಾರ ಗ್ರಹಗಳ ಮೇಲಿಂದ. ಮುಂದೆ ಹೋಗುವುದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ಮಿಥುನ ರಾಶಿಯವರಿಗೆ ಬಹಳ ಮುಖ್ಯವಾಗಿ ರಾಶ್ಯಾಧಿಪತಿ ಬುಧ ನಾಲ್ಕನೇ ಮನೆಯಲ್ಲಿ ವಿರಾಜಮಾನಾಗಿದ್ದಾನೆ. ಫೋರ್ತ್ ಹೌಸ್ ಒಂದು ಭೂಮಿ, ಮನೆ, ವಾಹನ, ತಾಯಿ ಎಲ್ಲವೂ ಕೂಡ ಬಂತು. ಓಕೆ, ಹಾಗಾದ್ರೆ ನಾಲ್ಕನೇ ಮನೆಯಲ್ಲಿ ಬುಧನ ಒಂದು ಉಪಸ್ಥಿತಿ ಇರುವುದರಿಂದ ಮಿಥುನ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಭೂಮಿ, ಮನೆ, ವಾಹನದ ವಿಚಾರದಲ್ಲಿ ಮುಂದೆ ಹೋಗುವಂತ ಒಂದು ಯೋಗ ಭಾಗ್ಯ ಆಲ್ರೆಡಿ ಕ್ರಿಯೇಟ್ ಆಗಿದೆ. ಖಂಡಿತ ಯಾರಿಗೆಲ್ಲ ಇಷ್ಟವರೆಗೆ ಮನೆ ಮಾಡಿಲ್ಲ, ಮನೆ ಕನ್ಸ್ಟ್ರಕ್ಷನ್ ಮಾಡಿಲ್ಲ, ಅಥವಾ ಭೂಮಿ ಖರೀದಿ ಮಾಡಬೇಕು ಸಿಗ್ತಾನೆ ಇಲ್ಲ ಅಂತವರಿಗೆಲ್ಲ ಒಂದು ಒಳ್ಳೆ ಯೋಗ ಬಂದು ನಿಂತಿದೆ. ಡೆಫಿನೆಟ್ ಆಗಿ ಭೂಮಿ ವಿಚಾರದಲ್ಲಿ ಅವ್ರು ಪ್ರೊಸೀಡ್ ಆಗುವಂತ ಯೋಗ ಭಾಗ್ಯ ಇದೆ. ಖಂಡಿತ ನೀವು ಮುಂದೆ ಹೋಗ್ಬೋದು. ಈಗ ನೋಡಿ, ಕೆಲವೇ ದಿನಗಳಲ್ಲಿ ಏನಾಗುತ್ತೆ, ಬುಧ ತುಲಾರಾಶಿಗೆ ಬರ್ತಾನೆ. ಬಟ್ ಈ ಒಂದು ತಿಂಗಳ ಆರಂಭದಲ್ಲಿ ಬುಧ ಉಚ್ಚನಾಗಿ ಅಲ್ಲಿನೇ ಇರುವುದರಿಂದ ಅದು ಒಳ್ಳೆ ಇಂಪ್ಯಾಕ್ಟ್ ನಿಮ್ಗೆ ಆ ಮಂತ್ ಪೂರ್ತಿ ಕೊಡುವಂತಹ ಯೋಗ ಭಾಗ್ಯ ಅಂತೂ ಡೆಫಿನೆಟ್ ಆಗಿ ಇದ್ದೇ ಇದೆ. ಚಿಂತೆ ಮಾಡುವಂತ ಅಗತ್ಯ ನನ್ನ ಲೆಕ್ಕದಲ್ಲಿ ಖಂಡಿತ ಅಲ್ಲ. ನಿಮ್ಗೆ ಆ ಇಚ್ಛೆ ಉಂಟು, ಖಂಡಿತ ಅದರಲ್ಲಿ ಪ್ರೊಸೀಡ್ ಆಗಿ ಅಂತ ಹೇಳ್ತೇನೆ. ಒಂದೊಳ್ಳೆ ರಿಸಲ್ಟ್ ಅನ್ನ ಪಡ್ಕೊಳ್ಳುವಂತಹ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಇನ್ನು ಜಾತಕದಲ್ಲಿ ಪಂಚಮಾಧಿಪತಿ ಶುಕ್ರ ಮೂರನೇ ಮನೆಯಲ್ಲಿ ವಿರಾಜಮಾನಾಗಿದ್ದಾನೆ. ಆನಂತರ ಮೂರನೇ ಮನೆ ಅಧಿಪತಿ ನಾಲ್ಕನೇ ಮನೆಯಲ್ಲಿ ಬುಧನ್ ಜೊತೆಗೆ ಕಾಂಬಿನೇಷನ್ ಅಲ್ಲಿ ಇದ್ದಾನೆ. ಓಕೆನಾ? ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ, ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಮಕ್ಕಳು ಯೋಗ್ಯ ವಯಸ್ಕರಾಗಿದ್ದಾರೆ, ಅವ್ರು ಸಂಪಾದನೆ ಮಾಡ್ತಾರೆ ಅಂದಾಗ ಅವರಿಂದ ಅಥವಾ ನಿಮ್ಮ ಒಳ್ಳೆಯ ಸ್ನೇಹಿತರಿಂದ ಮನೆ, ಭೂಮಿ, ವಾಹನ ಮಾಡುವ ವಿಚಾರದಲ್ಲಿ ನೀವು ಪ್ರೊಸೀಡ್ ಆಗೋದಾದ್ರೆ ಅವರಿಂದ ಹೆಲ್ಪ್ ಸಿಗುವಂತ ಸಾಧ್ಯತೆಗಳು, ಅವರು ಒಂದು ಒಳ್ಳೆ ರೀತಿಯಲ್ಲಿ ನಿಮಗೆ ಸಪೋರ್ಟಿಂಗ್ ಲೆವೆಲ್ ಅಲ್ಲಿ ಕೆಲಸ ಮಾಡುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ದಯವಿಟ್ಟು ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿ. ನೋಡಿ, ಒಂದು ಮುಖ್ಯವಾದ ವಿಚಾರ ನೆನಪಲ್ಲಿ ಇಟ್ಕೊಳ್ಳಿ. ಏನ್ ಗೊತ್ತಾ, ನಿಮ್ಗೆ ಈಗ ಚಂದ್ರನ ಮೇಲೆ ಗುರುವಿನ ಭ್ರಮಣ ಆಗ್ತಾ ಉಂಟು ಅಲ್ವಾ? ಈಗ ಅಕ್ಟೋಬರ್ 18ನೇ ತಾರೀಕಿಗೆ ಏನಾಗುತ್ತೆ, ಅಲ್ಲಿ ಗುರು ಚೇಂಜ್ ಆಗ್ತಾನೆ. ಚೇಂಜ್ ಆಗಿ ನಮ್ಮ ಮಿಥುನ ರಾಶಿಯವರಿಗೆ ಗುರು ಬಲ ಅಂತ ಏನಿದೆ ಅದು ಬರುತ್ತೆ, ಅದು ಪರವಾಗಿಲ್ಲ. ಈಗ ಚಂದ್ರನ ಮೇಲೆ ಗುರುವಿನ ಭ್ರಮಣ, ಆನಂತರ ಗುರು ಏನ್ ಮಾಡ್ತಾನೆ, ನೇರವಾಗಿ 7,000 ವೀಕ್ಷಣೆ ಮಾಡ್ತಾ ಇದ್ದಾನೆ. ಹಾಗಾದ್ರೆ ಮದುವೆ ಯೋಗ ಕೂಡ ಇಲ್ಲಿ ಬಹಳ ವಿಶೇಷವಾಗಿ ಬಂದು ನಿಂತಿದೆ, ಮದುವೆ ಯೋಗ. ಹಾಗಾದ್ರೆ ಅಕ್ಟೋಬರ್ ತಿಂಗಳಲ್ಲಿ ಬುಧನ ಒಂದು ಇಂಪ್ಯಾಕ್ಟ್ ಬಹಳ ವಿಶೇಷ ರೀತಿಯಲ್ಲಿ ಇರುವುದರಿಂದ ಡೆಫಿನೆಟ್ ಆಗಿ ಯಾರೆಲ್ಲ ಅವಿವಾಹಿತರಿದ್ದಾರೆ ಅವ್ರಿಗೆ ಮದುವೆ ಆಗುವಂತಹ ಒಂದು ಯೋಗ ಭಾಗ್ಯ 100% ಕ್ರಿಯೇಟ್ ಆಗಿದೆ. ನಾನು ಯಾವತ್ತೂ ಹೇಳ್ತಾನೆ ಬರ್ತಾ ಇದ್ದೇನೆ, ದಯವಿಟ್ಟು ಅವರು ಮದುವೆಗೆ ಬೇಕಾಗಿ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಖಂಡಿತ ನಿಮಗೆ ಮದುವೆ ಫಿಕ್ಸ್ ಆಗುವಂತ ಯೋಗ ಇದೆ. ದಯವಿಟ್ಟು ಈ ಆಪರ್ಚುನಿಟೀಸ್ ಅನ್ನ ಯಾವುದೇ ಕಾರಣಕ್ಕೂ ನಮ್ಮ ಮಿಥುನ ರಾಶಿಯವರು ಡೆಫಿನೆಟ್ ಆಗಿ ಮಿಸ್ ಮಾಡ್ಕೊಳ್ಬೇಡಿ. ಅನ್ಯಥಾ ಸ್ವಲ್ಪ ಮಟ್ಟಿಗೆ ಮತ್ತೆ ಡಿಲೇ ಆಗುವಂತ ಸಾಧ್ಯತೆಗಳು ಇದ್ದೇ ಇರ್ತವೆ. ನೆಕ್ಸ್ಟ್ ಏನಾಗುತ್ತೆ, ನಿಮ್ಗೆ ಗುರು ಮಹಾರಾಜ ನಿಮ್ಮ 9th, ನಿಮ್ಮ 10th lord, ಆನಂತರ 7th lord, 7 ಮತ್ತೆ 10ನೇ ಮನೆ ಅಧಿಪತಿಯಾಗಿ ಗುರು ಮಹಾರಾಜ ನಿಮ್ಮ ಎರಡನೇ ಮನೆಗೆ, ರಾಶಿಯಿಂದ ಎರಡನೇ ಮನೆ ಕರ್ಕಾಟಕ ರಾಶಿಯಲ್ಲಿ ಉಚ್ಚನಾಗಿ ಭ್ರಮಣ ಮಾಡ್ತಾನೆ. ಈ ಸಂದರ್ಭದಲ್ಲಿ ಕೂಡ ಮದುವೆ ವಿಚಾರಗಳು ಮುನ್ನೆಲೆಗೆ ಬರುತ್ತೆ, ತೊಂದರೆ ಇಲ್ಲ. ಆದ್ರೂ ಕೂಡ ಯಾರಿಗೆಲ್ಲ ಒಂದು ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆ ಇದೆ, ದೊಡ್ಡ ಮಟ್ಟಿಗೆ ದುಡ್ಡು ಬೇಕೆನ್ನೋ ತೀವ್ರ ಇಚ್ಛೆ ನಿಮ್ಮಲ್ಲಿದೆ, ಅಂತವ್ರು ಇಷ್ಟವರೆಗೆ ಪ್ರಯತ್ನ ಮಾಡ್ತಾ ಇದ್ದೀರಿ, ದುಡ್ಡು ಬರ್ತಾನೆ ಇಲ್ಲ. ಹಾಗಾದ್ರೆ ಅಕ್ಟೋಬರ್ 18ನೇ ತಾರೀಕಿನಿಂದ ಚಂದ್ರನಿಂದ ಎರಡನೇ ಮನೆಗೆ ಬರುವಂತಹ ಗುರು ನಿಮ್ಗೆ ದುಡ್ಡಿನ ವಿಚಾರದಲ್ಲಿ 100% ಸಹಾಯ ಮಾಡ್ತಾನೆ. ದೊಡ್ಡ ಮಟ್ಟಿಗೆ ಅಮೌಂಟ್ ಬೇಕು ಸರ್, ತುಂಬಾ ಪ್ರಯತ್ನ ಮಾಡ್ತಾ ಇದ್ದೀನಿ ಬಟ್ ಬರ್ತಾನೆ ಇಲ್ಲ, ಸೋತ್ ಹೋಗ್ಬಿಟ್ಟಿದ್ದೇನೆ ಅಂತವ್ರಿಗೆಲ್ಲ ದುಡ್ಡು ಬರುವಂತಹ ಒಂದು ಯೋಗ ಭಾಗ್ಯವನ್ನ ಗುರು ಮಹಾರಾಜ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡ್ತಾನೆ. ಆನಂತರ ಗುರು ಏನ್ ಮಾಡ್ತಾನೆ, ನೇರವಾಗಿ ನಿಮ್ಮ 8ನೇ ಮನೆಯನ್ನು ವೀಕ್ಷಣೆ ಮಾಡ್ತಾ ಇದ್ದಾನೆ. 8ನೇ ಮನೆ ಅಂದ್ರೆ ಅಲ್ಲಿ ಮಕರ ರಾಶಿ ಇದೆ. ಸೊ ಇಲ್ಲೇನಾಗುತ್ತೆ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಯಾರಿಗೆಲ್ಲ ಪರಿವರ್ತನೆ ಬೇಕು, ಟ್ರಾನ್ಸ್ಫಾರ್ಮೇಶನ್ ಬೇಕು ಅಂತವ್ರಿಗೆಲ್ಲ ಕಾರ್ಯಕ್ಷೇತ್ರದಲ್ಲಿ ಪರಿವರ್ತನೆ, ಕಾರ್ಯಕ್ಷೇತ್ರದಲ್ಲಿ ಸ್ಯಾಲರಿಯಲ್ಲಿ ಹೆಚ್ಚಳ ಆಗುವಂತಹ ಒಂದು ಯೋಗ ಭಾಗ್ಯ ಕೂಡ ಈ ಸಂದರ್ಭದಲ್ಲಿ ಕ್ರಿಯೇಟ್ ಆಗುತ್ತೆ. ಚಂದ್ರನಿಂದ ಎರಡನೇ ಮನೆಗೆ ಬರುವಂತಹ ಗುರುವಿನಿಂದಾಗಿ ಡೆಫಿನೆಟ್ ಆಗಿ ಅಲ್ಲಿ ಒಂದು ವಿಷಯ ಅಂತೂ ನೆನ್ಪಿಟ್ಕೊಳ್ಬೇಕು, ನಿಮ್ಗೆ ಇದುವರೆಗೆ ಬರತಕ್ಕಂತಹ ತೊಂದರೆಗಳು, ಅದರಲ್ಲೂ ವಿಶೇಷವಾಗಿ ಕಾರ್ಯಕ್ಷೇತ್ರ ಮತ್ತೆ ಮದುವೆ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನ ಗುರು ಮಹಾರಾಜ ಡೆಫಿನೆಟ್ ಆಗಿ ನಿವಾರಣೆ ಮಾಡ್ತಾನೆ. ಅಕ್ಟೋಬರ್ 18ನೇ ತಾರೀಕಿನಿಂದ ಒಂದು 2 ತಿಂಗಳ ಕಾಲ ಅಂದ್ರೆ ಜನವರಿ 5ನೇ ತಾರೀಕಿನವರೆಗೂ ಕೂಡ ಗುರು ಮಹಾರಾಜ ಎರಡನೇ ಮನೆಯಲ್ಲಿ ಇದ್ದುಕೊಂಡು ಗುರುಬಲವನ್ನ ಮತ್ತೆ ಗುರುವಿನ ಒಂದು ಕೃಪಾಶೀರ್ವಾದವನ್ನ ಮಿಥುನ ರಾಶಿಯವರಿಗೆ ಕೊಡುವುದರಿಂದ ಡೆಫಿನೆಟ್ ಆಗಿ ಒಂದಷ್ಟು ತೊಂದರೆಗಳನ್ನ, ಒಂದಷ್ಟು ಸಮಸ್ಯೆಗಳನ್ನ, ಒಂದಷ್ಟು ಅಬ್ಸ್ಟ್ರಕ್ಷನ್ಸ್ಗಳನ್ನ, ಆನಂತರ ನಿಮ್ಮ ಒಂದು ಕುಟುಂಬದ ವಿಚಾರದಲ್ಲಿ ಇದ್ದ ಪ್ರಾಬ್ಲಮ್ಗಳನ್ನ, ಆನಂತರ ನಿಮ್ಮ ಕಮಿಟ್ಮೆಂಟ್ ಫೇಲ್ಯೂರ್ ಆಗಿದೆ ಅದಕ್ಕೆ ಸಂಬಂಧಪಟ್ಟಂತೆ ಕೂಡ, ಆನಂತರ ಹಣಕಾಸಿಗೆ ಸಂಬಂಧಪಟ್ಟದ ವಿಚಾರಗಳಲ್ಲಿ ಗುರು ಮಹಾರಾಜ ಡೆಫಿನೆಟ್ ಆಗಿ ಒಳ್ಳೆ ರಿಸಲ್ಟ್ ಅನ್ನ ನಿಮ್ಗೆ ದಯಪಾಲಿಸೇ ಪಾಲಿಸ್ತಾನೆ. ಹಾಗಾದ್ರೆ ನಿಮ್ಗೆ ಈ ಒಂದು ಮಿಥುನ ರಾಶಿಯವರಿಗೆ ಅಕ್ಟೋಬರ್ 18ರ ನಂತರದ ದಿನಗಳು ತುಂಬಾನೇ ಆಶಾದಾಯಕ ಅಂತ ಹೇಳ್ಬೋದು. ಇನ್ನು ರಾಶ್ಯಾಧಿಪತಿ ಬುಧ ಚಿತ್ತಾ ನಕ್ಷತ್ರದಲ್ಲಿ ಇದ್ದುಕೊಂಡು ನಕ್ಷತ್ರಾಧಿಪತಿ ಕುಜ 5ನೇ ಮನೆಯಲ್ಲಿರುವುದು, ರಾಶಿಯಿಂದ 5ನೇ ಮನೆಯಲ್ಲಿರುವುದರಿಂದ ಮತ್ತೆ ಸ್ವಾತಿ ನಕ್ಷತ್ರದಲ್ಲಿರುವುದರಿಂದ ಯಾರೆಲ್ಲ ಪ್ರೀತಿ ಪ್ರೇಮ ಅಂತ ತಲೆಗೆಡಿಸ್ಕೊಂಡಿರ್ತೀರಾ ಅಥವಾ ಅವರಿಗೆಲ್ಲ ಸ್ವಲ್ಪ ಹಿನ್ನಡೆ ಉಂಟಾಗುವಂತ ಸಾಧ್ಯತೆಗಳು ಇದ್ದೇ ಇರ್ತವೆ. ಯಾಕಂದ್ರೆ ಪಂಚಮಾಧಿಪತಿ ಯಾರಿರ್ತಾನಲ್ವ, ಪಂಚಮಾಧಿಪತಿ ಶುಕ್ರ, ಆತ ಏನ್ ಮಾಡ್ತಾನೆ, ನಿಮ್ಮ ಕೇತು ಜೊತೆಗೆ ಕಾಂಬಿನೇಷನ್ ಅಲ್ಲಿ ಇದೆ. ಒಂದು ಇದು ನೆಗೆಟಿವ್ ಇಂಪ್ಯಾಕ್ಟ್ ಆಯ್ತು, ಇನ್ನೊಂದು ಕುಜ ಸ್ವಾತಿ ನಕ್ಷತ್ರದಲ್ಲಿರುವುದು ನೆಗೆಟಿವ್ ಇಂಪ್ಯಾಕ್ಟ್ ಆಯ್ತು, ಆನಂತರ ಈ ಶುಕ್ರನನ್ನ ರಾಹು ಮಹಾರಾಜ ಭಾಗ್ಯದಿಂದ ನೋಡುದು ಕೂಡ ನೆಗೆಟಿವ್ ಇಂಪ್ಯಾಕ್ಟ್. ಹಾಗಾದ್ರೆ ಎಲ್ಲೊಂದ್ ಕಡೆ ಪ್ರೀತಿ ಪ್ರೇಮದ ವಿಚಾರದಲ್ಲಿ ನೀವೇನಾದ್ರೂ ಪ್ರೊಸೀಡ್ ಆಗ್ತಾ ಇದ್ದೀರ ಅಂದಾಗ ಅದರ ಒಂದು ಮಾತುಕತೆಗೆ ಇದು ಒಳ್ಳೆಯ ಸಮಯ ಅಲ್ಲ ಅಂತ ಹೇಳ್ತೇನೆ. ಆನಂತರ ಕುಜ ವಿಶಾಖ ನಕ್ಷತ್ರಕ್ಕೆ ಪ್ರವೇಶ ಮಾಡಬೇಕು. ಆನಂತರ ಪ್ರೀತಿ ಪ್ರೇಮದ ವಿಚಾರದಲ್ಲಿ ಖಂಡಿತ ನೀವು ಮಾತಾಡ್ಬೋದು, ಪರವಾಗಿಲ್ಲ. ಈಗ ನಾರ್ಮಲ್ ಆಗಿ ಮದುವೆ ಆಗುವವರಿಗೆ ಸಮಸ್ಯೆ ಅಲ್ಲ, ಪ್ರೀತಿ ಮಾಡಿ ಮದುವೆ ಆಗುವವರಿಗೆ ಮೇ ಬಿ ಇದು ಹಿನ್ನಡೆಯನ್ನ ಉಂಟು ಮಾಡುವ ಸಾಧ್ಯತೆಗಳು 100% ಗೋಚಾರದ ಗ್ರಹಗಳ ಮುಖಾಂತರ ಇರುವುದರಿಂದ ಅದರ ಬಗ್ಗೆ ಸ್ವಲ್ಪ ಪ್ರಿಕಾಷನ್ ತಗೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿದೆ. ದಯವಿಟ್ಟು ಈ ಮಾತನ್ನ ಫಾಲೋ ಮಾಡಿ ನೋಡಿ, ಗೆದ್ದು ಬಿಡ್ತೀರಾ.
ಆನಂತರ ನಿಮ್ಮ ಶುಕ್ರ ಆತ ಥರ್ಡ್ ಹೌಸ್ ಮೂರನೇ ಮನೆಯಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ, ಕೇತು ಜೊತೆಗಿದ್ದಾನೆ, ಆತನದೇ ನಕ್ಷತ್ರದಲ್ಲಿದ್ದಾನೆ. ಶುಕ್ರ ಯಾರು ಈ ಜಾತಕಕ್ಕೆ? ಶುಕ್ರ ಬಂದು ಈ ಜಾತಕಕ್ಕೆ ಪಂಚಮಾಧಿಪತಿ ಮತ್ತೆ ವ್ಯಯಾಧಿಪತಿ. ಹಾಗಾದ್ರೆ ವ್ಯಯಾಧಿಪತಿಯಾಗಿ ಶುಕ್ರ ಮೂರನೇ ಮನೆಯಲ್ಲಿರುವುದರಿಂದ ಟ್ರಾವೆಲಿಂಗ್ ಮಾಡಿಸುವಂತ ಯೋಗ ಭಾಗ್ಯ ಅಂತೂ ಇದೆ. ಆದ್ರೂ ಕೂಡ ದೂರ ಪ್ರಯಾಣ ಅಂದ್ರೆ ವಿದೇಶ ಪ್ರಯಾಣ ಮಾಡುವವರಿಗೆ ಎಲ್ಲೋ ಒಂದು ಕಡೆ ಸ್ವಲ್ಪ ಅಡೆತಡೆಗಳು ಉಂಟಾಗುವಂಥದ್ದು, ಕೆಲವೊಂದು ಬಾರಿ ಮೋಸಗಳನ್ನ ನೋಡುವಂಥದ್ದು, ಕೆಲವೊಂದು ಬಾರಿ ಡಿಲೇ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಯಾರೆಲ್ಲ ವಿದೇಶ ಪ್ರಯಾಣ ಮಾಡ್ಬೇಕೆನ್ನುವಂತಹ ಒಂದು ತೀವ್ರ ಇಚ್ಛುಕರಾಗಿದ್ದೀರಾ, ಸೊ ಅವರೆಲ್ಲರೂ ಸ್ವಲ್ಪ ಪ್ರಿಕಾಷನ್ ತಗೊಳ್ಬೇಕಾದಂತ ಅನಿವಾರ್ಯತೆ ಉಂಟು. ಯಾರಾದ್ರೂ ವೀಸಾ ಕಳಿಸ್ತೇನೆ ಅಂತ ಹೇಳಿದ್ದಾರೆ, ಅಥವಾ ಅವ್ರಿಗೆ ಹಣ ಕೊಡ್ಲಿಕ್ಕೆ ಉಂಟು, ಅಥವಾ ಒಂದಷ್ಟು ಲಕ್ಷ ಕೊಟ್ಟು ಬಿಟ್ಟಿದ್ದೀರಾ, ಅಥವಾ ಇದರಲ್ಲೆಲ್ಲ ಮೋಸ ನೋಡ್ಬೇಕಾದಿದೆ. ಯಾಕಂದ್ರೆ ವ್ಯಯಾಧಿಪತಿ ಶುಕ್ರನನ್ನ ಇಲ್ಲಿ ರಾಹು ನೋಡ್ತಾ ಇದ್ದಾನೆ, ಮತ್ತೆ ಶುಕ್ರ ಕೇತುವಿನ ಜೊತೆಗೆ ಕಾಂಬಿನೇಷನ್ ಅಲ್ಲಿ ಇದ್ದಾನೆ. ಆನಂತರ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಶನಿ ಮಹಾರಾಜ ಏನ್ ಮಾಡ್ತಾನೆ, ವಕ್ರಿಯಾಗಿ ರಾಹು ಕಡೆಗೆ ಬರ್ತಾ ಇದ್ದಾನೆ. ಸೊ ಇದು ನಿಮ್ಗೆ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡುವಂತ ಸಾಧ್ಯತೆಗಳು. ಯಾರಿಗೆಲ್ಲ ಕೆಲಸ ಚೇಂಜ್ ಮಾಡ್ಬೇಕು ಅವರಿಗೂ ತೊಂದರೆ ಆಗ್ಬೋದು, ಯಾರಿಗೆಲ್ಲ ವಿದೇಶ ಪ್ರಯಾಣಕ್ಕೆ ಹೋಗ್ಬೇಕು ಅವರಿಗೆಲ್ಲ ತೊಂದರೆ ಆಗ್ಬೋದು. ಈ ಒಂದು ಸಿಚುವೇಶನ್ ಕೆಲವೊಂದು ದಿನಗಳವರೆಗೆ ಇರ್ತದೆ. ಆದ್ರೂ ಕೂಡ ಚಂದ್ರನಿಂದ ಗುರು ಎರಡನೇ ಮನೆಗೆ ಬಂದಾಗ ಮೇ ಬಿ ಕೆಲವೊಂದು ಬಾರಿ ನಿಮ್ಮ ಒಂದು ಸಮಸ್ಯೆಗೆ ಸೊಲ್ಯೂಷನ್ ಸಿಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಓವರ್ ಆಲ್ ಹೇಳ್ಬೇಕಾದ್ರೆ ಒಂದು ಪ್ರಿಕಾಷನ್ ಇಲ್ಲದೆ ಅಥವಾ ಒಂದು ಸರಿಯಾದ ಮಾಹಿತಿ ಇಲ್ಲದೆ ಯಾರೋ ವೀಸಾ ಕಳಿಸ್ತಾರೆ, ಇನ್ನೇನೋ ಮಾಡ್ತಾರೆ, ನಿಮ್ಗೆ ಕೆಲಸ ಹುಡುಕ್ತಾ ಇದ್ರೆ ಅವ್ರು ದುಡ್ಡು ಕೊಡು ಅಂತ ನೀವು ಸುಮ್ಮನೆ ಕೊಟ್ಟು ಬಿಟ್ರಿ, ಆವಾಗ ಪ್ರಾಬ್ಲಮ್ ಆಗುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಇದಾಯ್ತು. ಇನ್ನೊಂದು, ಯಾರೆಲ್ಲ ಟ್ರೇಡಿಂಗ್ ಮಾಡ್ತಾರೆ ಅಲ್ವಾ, ಯಾರೆಲ್ಲ ಶೇರ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅವರು ತುಂಬಾ ಜಾಗರೂಕರಾಗಿರ್ಬೇಕು. ಯಾಕಂದ್ರೆ ಪಂಚಮಾಧಿಪತಿ ಶುಕ್ರ ಮತ್ತೆ ವ್ಯಯಾಧಿಪತಿ ಇನ್ವೆಸ್ಟ್ಮೆಂಟ್, ವ್ಯಯಾಧಿಪತಿ ಶುಕ್ರ ಅಂದ್ರೆ 12 ಮನೆ ಇನ್ವೆಸ್ಟ್ಮೆಂಟ್ ಕೇತು ಜೊತೆಗೆ ಇದ್ದುಕೊಂಡು ರಾಹುವಿನಿಂದ ವೀಕ್ಷಿಸಲ್ಪಡುವುದರಿಂದ ಡೆಫಿನೆಟ್ ಆಗಿ ಅಲ್ಲಿ ಕೂಡ ನಿಮ್ಗೆ ತೊಂದರೆಗಳಾಗ್ಬೋದು, ಹಣ ಕಳ್ಕೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಒಂದು ಖಂಡಿತ ಬರ್ಬೋದು. ಬಿ ಕೇರ್ಫುಲ್, ತುಂಬಾ ಕೇರ್ಫುಲ್ ಆಗಿ ಇದ್ದುಕೊಂಡು ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒಂದೊಳ್ಳೆ ರಿಸಲ್ಟ್ ಅನ್ನ ಪಡೆಯುವಂತಹ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಇನ್ನು ವ್ಯಯಾಧಿಪತಿ ಕೇತು ಜೊತೆಗೆ ಇರುವುದರಿಂದ ಯಾರಿಗೆಲ್ಲ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ಮಾಡ್ಲಿಕ್ಕಿದೆ ಅದು ಫೇವರೇಬಲ್ ಆಗುವಂತ ಸಾಧ್ಯತೆ ಇದೆ. ದೂರ ತೀರ್ಥಕ್ಷೇತ್ರ ಯಾತ್ರೆಗೆ ಹೋಗ್ಬೇಕು, ಧಾರ್ಮಿಕ ರೀತಿಯಲ್ಲಿ ಹೋಗ್ಬೇಕಂದ್ರೆ ಖಂಡಿತ ಅದು ಒಳ್ಳೆ ರಿಸಲ್ಟ್ ಅನ್ನು, ಒಳ್ಳೆ ಇಂಪ್ಯಾಕ್ಟ್ ಅನ್ನ 100% ಕ್ರಿಯೇಟ್ ಮಾಡುತ್ತೆ. ಆನಂತರ ನಿಮ್ಮ ತೃತೀಯ ಸ್ಥಾನ ಇದು ಬಂದು ನಿಮ್ಮ ಕಮ್ಯುನಿಕೇಶನ್, ಆನಂತರ ನಿಮ್ಮ ಯಾವುದೇ ರೀತಿಯ ಸೋಷಲ್ ಕನೆಕ್ಷನ್, ಆನಂತರ ನಿಮ್ಮ ಮೊಬೈಲ್, ಲ್ಯಾಪ್ಟಾಪ್ ಯಾವ್ದಿದ್ರು ಕೂಡ ಥರ್ಡ್ ಹೌಸ್, ಥರ್ಡ್ ಲಾರ್ಡ್ ಎಲ್ಲಿದ್ದಾನೆ ಅಥವಾ ನಾಲ್ಕನೇ ಮನೆಯಲ್ಲಿದೆ. ಹಾಗಾದ್ರೆ ಯಾರಿಗೆಲ್ಲ ಹೊಸ ಮೊಬೈಲ್ ತಗೊಳ್ಬೇಕು, ಲ್ಯಾಪ್ಟಾಪ್ ತಗೊಳ್ಬೇಕು, ಕಮ್ಯುನಿಕೇಶನ್ ಡಿವೈಸ್ ಯಾವುದೇ ಬೇಕಾದ್ರೂ ತಗೊಳ್ಬೇಕು ಅಂದಾಗ ಅದಕ್ಕೆ ಒಂದು ಒಳ್ಳೆ ಸಮಯ ಇದೆ. ಖಂಡಿತ ನೀವು ಅದಕ್ಕೆ ಬೇಕಾದ ಪ್ರಯತ್ನ ಮಾಡಿದಾಗ ಆ ಒಂದು ಕಮ್ಯುನಿಕೇಶನ್ ಡಿವೈಸ್ಗಳು ಏನೇ ಇದ್ರೂ ಕೂಡ ನಿಮ್ಮ ಪಾಲಿಗೆ ಬರುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಇನ್ನು ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಟೆಂತ್ ಲಾರ್ಡ್ ಈಗ ಚಂದ್ರನಿಂದ ಎರಡನೇ ಮನೆಗೆ ಬಂದು ಉಚ್ಚನಾಗ್ಬಿಡ್ತಾನೆ. ಹಾಗಾದ್ರೆ ಕಾರ್ಯಕ್ಷೇತ್ರ ಇದುವರೆಗೆ ಇದ್ದಂತ ಅಬ್ಸ್ಟಕಲ್ಸ್ ಏನುಂಟು, ತೊಂದರೆಗಳೇನುಂಟು ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಕಾರ್ಯಕ್ಷೇತ್ರದಲ್ಲಿ ಒಂದು ಹಂತದಲ್ಲಿ ನೋಡ್ಬೇಕಾದ್ರೆ ಒಂದು ದೊಡ್ಡ ಮಟ್ಟಿಗೆ ಪರಿವರ್ತನೆ ಬರುವಂತಹ ಸಾಧ್ಯತೆಗಳು ಅಕ್ಟೋಬರ್ 18ರಿಂದ ಜನವರಿ 5ನೇ ತಾರೀಕಿನೊಳಗೆ ಕ್ರಿಯೇಟ್ ಆಗುತ್ತೆ. ಖಂಡಿತ ಆ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟ ನಿಮ್ಗೆ ಏನ್ ಮಾಡ್ಲಿಕ್ಕೆ ಉಂಟು ಅದಕ್ಕೆ ಬೇಕಾಗಿ ಒಂದು ಒಳ್ಳೆ ಪ್ರಯತ್ನವನ್ನು ಡೆಫಿನೆಟ್ ಆಗಿ ಮಾಡಬಹುದು. ಆನಂತರ ಯಾರೆಲ್ಲ ಇಷ್ಟವರೆಗೆ ಹೊಸ ಕೆಲಸ ಬೇಕಂದ್ರೆ ಇಂಟರ್ವ್ಯೂ ಕೊಡ್ತಾ ಇದ್ರೆ ಬಟ್ ಇಷ್ಟವರೆಗೆ ಇಂಟರ್ವ್ಯೂ ಫೇಲ್ ಆಗ್ತಾ ಉಂಟು ಸರ್, ಏನ್ ಮಾಡೋದು ಗೊತ್ತಾಗುದಿಲ್ಲ ಅಂತವರಿಗೂ ಕೂಡ ಇಂಟರ್ವ್ಯೂ ಪಾಸ್ ಆಗಿ ಹೊಸ ಕೆಲಸ ಕಾರ್ಯಗಳಿಗೆ ಹೋಗುವಂತ ಯೋಗ ಭಾಗ್ಯ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಆನಂತರ ಆರೋಗ್ಯದ ವಿಚಾರಕ್ಕೆ ಬಂದಾಗ ಇಲ್ಲೇನಾಗುತ್ತೆ, ನಿಮ್ಮ ಸಿಕ್ಸ್ತ್ ಲಾರ್ಡ್ ಅಂದ್ರೆ ಆರನೇ ಮನೆ ಅಧಿಪತಿ ತನ್ನಿಂದ 12ನೇ ಮನೆಯಲ್ಲಿ ಕುಜ ಸ್ವಾತಿ ನಕ್ಷತ್ರದಲ್ಲಿ ತುಲಾ ರಾಶಿಯಲ್ಲಿ. ಹಾಗಾದ್ರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಹೊಟ್ಟೆಗೆ ಸಂಬಂಧಪಟ್ಟಂತ ತೊಂದರೆಗಳು ನಿಮ್ಮನ್ನ ಕಾಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಸ್ತ್ರೀಯರಾಗಿದ್ರು ಕೂಡ ಅವರಿಗೆ ಗರ್ಭಕೋಶಕ್ಕೆ ಸಂಬಂಧಪಟ್ಟ ತೊಂದರೆಗಳನ್ನ ಅವ್ರು ಎದುರಿಸಬೇಕಾದಂತಹ ಅನಿವಾರ್ಯತೆ ಕೆಲವೊಂದು ಬಾರಿ ಬರ್ಬೋದು. ಅಂಥದ್ದೇನೇ ಇದ್ರೂ ಕೂಡ ದಯವಿಟ್ಟು ನೀವೇನ್ ಮಾಡ್ಬೇಕು, ಡಾಕ್ಟರ್ನ ಸಂಪರ್ಕ ಮಾಡಿ ಅವರಿಂದ ಸಲಹೆಗಳನ್ನ ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಒಂದೊಳ್ಳೆ ರಿಸಲ್ಟ್ ಅನ್ನ, ಒಂದೊಳ್ಳೆ ಇಂಪ್ಯಾಕ್ಟ್ ಅನ್ನ ಡೆಫಿನೆಟ್ ಆಗಿ ನೀವು ಪಡ್ಕೊಳ್ತೀರಾ. ಅದೇ ತರ ನಿಮ್ಮ ಒಂದು ತಾಯಿಯ ಕುಟುಂಬದಲ್ಲಿ ತೊಂದರೆಗಳಾಗ್ಬೋದು, ತಾಯಿಗೆ ಹಲ್ಲು ನೋವಿನ ಸಮಸ್ಯೆಗಳಿಂದ ಅವ್ರು ಬಳಲ್ಬೋದು, ತಾಯಿಗೆ ಹಲ್ಲು ನೋವಿನ ಸಮಸ್ಯೆ ಬರ್ಬೋದು, ಅವರಿಗೂ ಕೂಡ ನೀವು ಟ್ರೀಟ್ಮೆಂಟ್ ಅನ್ನ ಕೊಡಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿದೆ. ಆನಂತರ ನಿಮ್ಮ ಭಾಗ್ಯದಲ್ಲಿ ರಾಹು ಇರುವುದರಿಂದ ತಂದೆಯ ಜೊತೆಗೆ ಒಳ್ಳೆ ರಿಲೇಶನ್ಶಿಪ್ ಮೇಂಟೈನ್ ಮಾಡಿ, ಗುರುಗಳ ಜೊತೆಗೆ ಒಳ್ಳೆ ರಿಲೇಶನ್ಶಿಪ್ ಮೇಂಟೈನ್ ಮಾಡಿ. ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದ್ರೆ ಆ ಪರಿಸರದಲ್ಲಿ ಕ್ಲೀನಿಂಗ್ ಅನ್ನ ಮೇಂಟೈನ್ ಮಾಡಿ. ಏನಾದ್ರು ತಿನ್ನುವುದು ಅಲ್ಲಿ ಬಿಸಾಡುದು, ವಟಾರದಲ್ಲಿ ಇನ್ನೇನೋ ಮಾಡುದು, ತಿನ್ನುವುದು ಬಿಸಾಡುದು, ಅಲ್ಲಿ ಗಲೀಜು ಮಾಡುದು, ಅದನ್ನು ಡೆಫಿನೆಟ್ ಆಗಿ ಮಾಡಬೇಡಿ ಅಂತ ಹೇಳ್ತೇನೆ. ಆನಂತರ ದೇವಸ್ಥಾನದಲ್ಲಿ ಯಾರಾದ್ರು ಅರ್ಚಕರಿದ್ದಾರೆ ಅಥವಾ ನಿಮ್ಮದೇ ಯಾರಾದ್ರು ಇದ್ದಾರೆ, ಅವ್ರ ಜೊತೆಗೆ ಯಾವುದೇ ಕಾರಣಕ್ಕೂ ದೇವಸ್ಥಾನದಲ್ಲಿ ಹೋಗಿ, ಧಾರ್ಮಿಕ ಸ್ಥಳಗಳಲ್ಲಿ ಹೋಗಿ ಜಗಳ ಮಾಡುವಂತ ಕೆಲಸವನ್ನ ಮಾಡಬೇಡಿ. ಇಲ್ಲ ಅಂದ್ರೆ ಏನಾಗುತ್ತೆ, ರಾಹು ಮಹಾರಾಜ ನಿಮ್ಮ ನೈನ್ತ್ ಹೌಸ್ ಅಲ್ಲಿ ಕೂತ್ಕೊಂಡು ಆತ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕೊಡುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿಯಾಗಿ ಬಿಡುತ್ತೆ. ಓವರ್ ಆಲ್ ಹೇಳ್ಬೇಕಾದ್ರೆ ನಮ್ಮ ಮಿಥುನ ರಾಶಿಯವರಿಗೆ ಈ ಒಂದು ಅಕ್ಟೋಬರ್ 2025 ತಿಂಗಳೇನಿದೆ ಬಹಳ ಬಹಳ ಫೇವರೇಬಲ್ ಆದ ರಿಸಲ್ಟ್ ಅನ್ನ ಉಂಟು ಮಾಡುವ ಸಾಧ್ಯತೆ ಇದೆ. ಪ್ರಿಕಾಷನ್ ಏನ್ ಬೇಕು ನಿಮ್ಗೆ, ಇಲ್ಲಿ ಕುಜ ನಿಮ್ಗೆ ಸ್ವಲ್ಪ ಪ್ರಾಬ್ಲಮೆಟಿಕ್ ಆಗಿ ಇರುವುದರಿಂದ, ಆನಂತರ ಆತ ರಾಹುವಿನ ದೃಷ್ಟಿಗೆ ಒಳಗಾಗಿರುವುದರಿಂದ ಸ್ವಲ್ಪ ಮಟ್ಟಿಗೆ ಕುಜನಿಂದ ಸಮಸ್ಯೆಗಳಾಗ್ಬೋದು. ಅದಕ್ಕೋಸ್ಕರ ನಿಮ್ಮ ಮಾತಿನಲ್ಲಿ ಗಮನ ಇರ್ಲಿ ಅಂತ ಹೇಳ್ತೇನೆ. ಯಾರೆಲ್ಲ ಬ್ಲಡ್ ರಿಲೇಟೆಡ್ ಸಮಸ್ಯೆಯನ್ನ ಅಂದ್ರೆ ಎಲ್ಲೊಂದ್ ಕಡೆ ಈ ಬ್ಲಡ್ ಪ್ರೆಷರ್ ಇದೆ ನಿಮ್ಗೆ, ಅವ್ರಿಗೆ ಜಾಸ್ತಿ ಆಗ್ಬೋದು ಅದು. ಆನಂತರ ಶುಗರ್ ಪ್ರಾಬ್ಲಮ್ ಇದೆ, ಅದು ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡ್ಬೋದು. ಅಂತವರೆಲ್ಲ ಸ್ವಲ್ಪ ಚೆಕಪ್ ಮಾಡಿಸ್ಕೊಂಡು ವೈದ್ಯರ ಸಲಹೆಯನ್ನ ಪಡ್ಕೊಂಡು ಹೋಗುವುದು ಅತ್ಯುತ್ತಮವಾದ ಲಕ್ಷಣ ಅಂತ ಹೇಳ್ತೇನೆ ನಮ್ಮ ಮಿಥುನ ರಾಶಿಯವರಿಗೆ. ನೀವು ಇನ್ನು ಪರಿಹಾರ ಏನ್ ಮಾಡ್ಬೋದು, ನಾನು ಹೇಳ್ತೀನಿ, ಮಂಗಳವಾರ ದಿನ 900 ಗ್ರಾಂ ತೊಗರಿಬೇಳೆಯನ್ನ ದಾನ ಮಾಡಿ ಅಥವಾ ದೇವಸ್ಥಾನದಲ್ಲಿ ಅದನ್ನ ಡೊನೇಟ್ ಮಾಡಿ ಅಂತ ಹೇಳ್ತೇನೆ. ದೇವಸ್ಥಾನದಲ್ಲಿ ಇಟ್ಟು ಬರ್ಬೋದು, ಯಾರಿಗಾದ್ರೂ ದಾನ ಮಾಡ್ಬೋದು. ತುಂಬಾ ಒಳ್ಳೆ ರಿಸಲ್ಟ್ ಅನ್ನ ಇದರ ಮುಖಾಂತರ ಅನುಭವಿಸ್ತೀರಾ. ಮಾತಿನಲ್ಲಿ ಗಮನ ಕೊಡಬೇಕು ನೀವು. ಆನಂತರ ಜಗಳ ಮಾಡ್ಲಿಕ್ಕೆ ಹೋಗಬೇಡಿ, ಜಗಳದ ವಾತಾವರಣವನ್ನ ನಿರ್ಮಾಣ ಮಾಡಬೇಡಿ. ಆದಷ್ಟು ಶಾಂತ ರೀತಿಯಲ್ಲಿ ಇರಿ, ಕಾಮ್ ಆಗಿರಿ, ಕೂಲ್ ಆಗಿರಿ. ಇದು ಒಂದು ಒಳ್ಳೆ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡುತ್ತೆ. ಇನ್ನು ನಿಮ್ಗೆ ಯಾವಾಗ ಗುರು ಮಹಾರಾಜ ಚಂದ್ರನಿಂದ ಎರಡನೇ ಮನೆಗೆ ಬಂದು ಗುರು ಬಲವನ್ನ ಕ್ರಿಯೇಟ್ ಮಾಡ್ತಾನೆ, ಗುರುವಿನ ಕೃಪಾಶೀರ್ವಾದನ ಕೊಡ್ತಾನೆ. ಈ ಸಂದರ್ಭದಲ್ಲಿ ಕೂಡ ಹೆಲ್ತ್ ಅನ್ನ ನೋಡ್ಕೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ನಾನು ಹೇಳ್ತೀನಿ, ನೀರಿಗೆ ಸ್ವಲ್ಪ ಈಗ ಬಿಸಿ ಮಾಡದ ಹಾಲನ್ನ 1-2 ಸ್ಪೂನ್ ಹಾಲನ್ನ ಹಾಕಿ ಅದರ ಮುಖಾಂತರ ಸ್ನಾನ ಮಾಡಿ ಅಂತ ಹೇಳ್ತೇನೆ. ಇದು ಒಳ್ಳೆ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಆನಂತರ ಇನ್ನೂ ಬೇಕಾದ್ರೆ ಅಡುಗೆ ಮನೆಯಲ್ಲಿ ಕುಳಿತುಕೊಂಡು ಊಟ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಈ ಮುಖಾಂತರ ನಿಮ್ಮ ಚಂದ್ರ ಎಲ್ಲೋ ಒಂದ್ ಕಡೆ ಕಂಟ್ರೋಲ್ಗೆ ಬಂದ್ಬಿಡ್ತಾನೆ. ಆ ಮೂಮೆಂಟ್ ಅಲ್ಲಿ ನಿಮ್ಗೆ ಮಾನಸಿಕ ರೀತಿಯಲ್ಲಿ ದ್ವಂದ್ವಗಳಿದೆ, ಮಾನಸಿಕ ರೀತಿಯಲ್ಲಿ ನಿಮ್ಗೆ ಎಲ್ಲೋ ಒಂದ್ ಕಡೆ ತುಂಬಾ ವೇರಿಯೇಷನ್ ಇದೆ, ಫ್ಲಕ್ಚುಯೇಷನ್ಸ್ ಇದೆ, ತುಂಬಾ ಚಂಚಲತೆ ಇದೆ, ಅದೆಲ್ಲವೂ ಕೂಡ ಒಂದು ನಿವಾರಣೆ ಆಗುವಂತದ್ದು. ಮತ್ತೆ ನಿಮ್ಗೆ ಒಳ್ಳೆ ಸ್ಟೆಬಿಲಿಟಿ ಬಂದು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಕೈಗೊಂಡಾಗ ಅದರಲ್ಲಿ ಸಕ್ಸಸ್ ಅನ್ನ ಪಡೆಯುವಂತ ಯೋಗ ಭಾಗ್ಯ 100% ಕ್ರಿಯೇಟ್ ಆಗುತ್ತೆ ನಮ್ಮ ಮಿಥುನ ರಾಶಿಯವರಿಗೆ.
ಹಾಗಾದರೆ ಮಿಥುನ ರಾಶಿಯವರಿಗೆ 2025 ಅಕ್ಟೋಬರ್ ತಿಂಗಳಲ್ಲಿ ಗೋಚಾರದ ಗ್ರಹಗಳ ಮುಖಾಂತರ ಯಾವ ರೀತಿ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಅದನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಕಾರ್ಯಕ್ರಮ ಇಲ್ಲಿಗೆ ಮುಗಿಸಿದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.